ಅಪ್ಪು ಅಣ್ಣ, ಅಪ್ಪು ಅಣ್ಣ, ಗುಡ್ ಮಾರ್ನಿಂಗ್ ಅಣ್ಣ. ಅಪ್ಪು ಅಣ್ಣ, ಸಂಡೇ ಎದ್ದೇಳೋಣ, ಗಾಡಿ ತೊಳೆಯೋಣ, ಚೀಚಿ ತರೋಣ. ಅಪ್ಪು ಅಣ್ಣ, ಅಪ್ಪು ಅಣ್ಣ, ಅಣ್ಣ ಎದೋಳಣ ಅಪ್ಪು ಅಣ್ಣ.
ಚೀಚಿ ತರನ ನಡಿಯೋಣ. ಗುಡ್ ಮಾರ್ನಿಂಗ್ ಅಣ್ಣ, ಬಾರಣ. Sunday vlogs. Hello ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? And good morning. ನೋಡಿ, ನಮ್ಮ ಪೂರ್ಣ ಇನ್ನೂ ಎದ್ದೇ ಇಲ್ಲ. ನಿನ್ನೆ ಎಲ್ಲ ಅಪ್ಪ Sunday vlog ಮಾಡೋಣ, Sunday vlog ಮಾಡೋಣ ಅಂದ್ಬಿಟ್ಟು ಈಗಿನ್ನು ಎದೊಳ್ತಾರೆ ಇಲ್ವಲ್ಲಪ್ಪ. ಅಪ್ಪೋಣ ಅಪ್ಪೋಣ, ಅಲ್ಲಿ ನಿಮ್ಮ ವಿಸ್ಕರು ವಿಸ್ಕರೇ, ಗುಡ್ ಮಾರ್ನಿಂಗ್ ಅನ್ನು. ಹೇಳೋ, ಗಾಡಿ ತೊಳೆಯೋಣ ನಡೆಯೋ, ಚೀಚಿ ಥರನ ನಡೆಯೋ. ಹಾಂ, ಫ್ಯಾನ್ ಆಫ್ ಮಾಡು, ಎದ್ದೇಳು ಬೇಗ ಬೇಗ.
ಇಲ್ಲ.
ಫ್ಯಾನ್ ಆಫ್ ಮಾಡು.
ನೋ.
ಎದ್ದೇಳಲೇ, ಎದ್ದೇಳು. ಎದ್ದೇಳು ಬೇಗ ಬೇಗ ಎದ್ದೇಳು, ಬೇಗ ಎದ್ದೇಳು, ಬೇಗ ಎದ್ದೇಳು. ಹೋಗೋಣ, ಎದ್ದೇಳು. ಚೀಚಿ ಥರ ಹೋಗೋಣ, ಎದ್ದೇಳು. ಮಾರ್ಕೆಟ್ಗೆ ಹೋಗೋಣ ಬಾ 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 ಬಾ. ಏ ಸರಿ, ಕೂತ್ಕೊಳ್ಳೋ. ನೀಟಾಗಿ ಹಿಡ್ಕೊ, ನೀಟಾಗಿ ಹಿಡ್ಕೋಬೇಕು.
ನಿನ್ ತಲೆನೇ ಕಾಣಿಸ್ತೈತೆ.
ಏನ್ ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿ ಇಲ್ಲಿ ಇಟ್ಕೋ, ಹಿಂಗೆ. ಆ ಕಡೆ ಎಲ್ಲ ಮುಂದೆ ಮಾಡಲೇ.
ನಿಧಾನಕ್ಕೆ ಹೋಗು, ನಿನ್ನಿಂದಲೇ ಅಲ್ಲಾಡ್ತೈತೆ.
ಹಾ, ಆಫ್ ಮಾಡ್ಬಿಡು. ರೆಡ್ ಬರ್ತದೆ. ಹಾ, ಇವಾಗ ಹಿಡ್ಕೋ, ನಿಧಾನಕ್ಕೆ ಹೋಗ್ತೀನಿ, ಹಿಡ್ಕೋ.
ಗಣೇಶ ಎಲ್ಲಿ?
ಗಣೇಶ ಬಿಟ್ಬಿಟ್ಟವ್ರೆ.
ಯಾಕೆ?
ಟೈಮ್ ಆಯ್ತಲ್ಲ,
ಏನಂದ?
ಟೈಮ್ ಆಗೋಯ್ತಲ್ಲ. ಹಾಗಾಗಿ 2 ಕೆಜಿ 2 ಕೆಜಿ. ಕೊಡ ಇಲ್ಲಿ ನಂಗೊಂದು. ಏಯ್, ಕ್ರೀಮ್ ಇರೋದು ನಿನಗೆ, ಕ್ರೀಮ್ ಇಲ್ದಿರೋದು ನನ್ಗ.
ಎಲ್ಲ ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ.
ಇರೋ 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 ಇರೋ. ಹಾಂ,
ಎಲ್ಲ ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ.
ಹಲೋ ವೀಕ್ಷಕರೇ, ಭಾನುವಾರದ ವ್ಲಾಗ್ಸ್ಗೆ ಸ್ವಾಗತ. ನಾವು ಬೆಳಿಗ್ಗೆನೇ ಸ್ವಾಗತ ಹೇಳಿದ್ವಿ ನಿಮಗೆ. ಈಗ ಚಿಕನ್, ಅದೇ ನೀನು ಪಚ್ಚಣ್ಣಿದ್ದಲ್ಲ ಅವಾಗಲೇ ಹೇಳ್ದಲ್ಲೋ, ಕೋಳಿ ಅಂಗಡಿಗೆ ಹೋಗಿ ನಾನು ಯಾವಾಗಲೂ ಚಿಕನ್ ತಗೊಳ್ಳೋ ಅಂಥ ಅಂಗಡಿ ಚಾಮುಂಡೇಶ್ವರಿ ಚಿಕನ್ ಸೆಂಟರ್, ಅಲ್ಲಿ ಹೋಗಿ ಚಿಕನ್ ತೊಗೊಂಬಂದಿದ್ದೀನಿ.
ಎಲ್ಲೇನಿದೆ?
ಹಿಂಗೆ ಚಿಕನ್ ಮೇಲೆ ಹಿಂಗೆ ನಿಂಬೆ ಹಣ್ಣು ಹಿಂಡ್ಕೊಂಬಿಟ್ಟು, ಏನೇ ಇದು ಬತ್ತಾನೆ ಇಲ್ಲ. ಈಗ ಬಿತ್ತು. ಇರೋ ಇರೋ ಇರೋ, ಬಿಸಿ ಐತೆ ಇರೋ, ಇಲ್ಲಿಟ್ಟಿರ್ತೀನಿ. ಅದ್ರ ಮೇಲೆ ನಿಂಬೆಹಣ್ಣು. ನೋಡಿ ನಮ್ಮ ಅಪ್ಪುಗೆ ಒಳ್ಳೆ ಲೆಗ್ ಪೀಸ್ ಹೊಡ್ಸ್ಕೊಂಬಂದಿದ್ದೀನಿ. Leg piece, leg piece. ಅದ್ರ ಮೇಲೆ ಅಪ್ಪು ನೋಡಿ ಹಿಂಗೆ ಹಿಂಡ್ಬಿಟ್ಟು, ನಿಂಬೆಹಣ್ಣು ಹಿಂಗೆ ಹಿಂಡ್ಬಿಟ್ಟು ಹಾಕ್ಬಿಟ್ಟು ಕಡೆ ಇಟ್ಬಿಟ್ಟು ಮುದ್ದೆ ಮುದ್ದೆ ರಾಗಿ ಮುದ್ದೆ. ನೀನು ಬರಮ್ಮ, ಬರ್ತೀಯ ವಿಡಿಯೋಗೆ?
ಜ್ಯೂಸ್.
ತರಲೆ ನನ್ನ ಮಗನೇ, ನೀರಿಗೆ ಜ್ಯೂಸ್ ಅಂತೀಯಲ್ಲ ನೀನು. ಅಮ್ಮ.
ಬರೀ ನಿನ್ ಕೈಯು ಕಾಲು ಕಾಣಿಸ್ತೈತೆ ಅದು.
ಅಲ್ಲಿ ಕಾಣಿಸ್ತಾ ಇತ್ತಲ್ಲ, ಇದು ತಟ್ಟೆ ತೋರಿಸೋದು, ಅದು ನಮ್ಮನ್ನು ತೋರಿಸೋದು. ಇವಾಗ ತಿನ್ಕೋಬೇಕು. ಭಾನುವಾರದ ವ್ಲಾಗ್ಸ್ಗೆ ಇನ್ನೂ ವಿಡಿಯೋಗಳು ಅಪ್ಲೋಡ್ ಮಾಡೋದಿದೆ, ಗಾಡಿ ತೊಳೆಯೋದು. ಏ ಟ್ರಿಮ್ಮರ್ ಚಾರ್ಜಿಂಗ್ ಹಾಕ್ಕೊಡಮ್ಮ. ಆಹಾ, ಸಖತ್ತಾಗಿದೆ ಕಣೆ.
ಫ್ರೈ ಮಾಡಿರೋದು ಮಸಾಲೆ.
ಸರಿ ಕೂತ್ಕೋ. ಗುಳ್ಕ ಗುಳ್ಕ ಅಂತ ನುಂಗ್ತಾ ಇರಬೇಕು. ವೀಕ್ಷಕರು ಶಬಾಸ್ ಅನ್ಬೇಕು ನಿನಗೆ. ಚಿಕ್ಕ ಹುಡುಗ.
ಲೆಗ್ ಪೀಸ್ ಇದು.
ಟೇಸ್ಟ್.
ಟೇಸ್ಟ್ ಸೂಪರ್ ಆಗಿದೆ.
ನನಗೆ ಹೇಳು ವಿಶ್ಕ್ರಿಯೆ.
ನೀನು ಹೇಳು, ಹೆಂಗಿದೆ ಮುದ್ದೆ?
ಮುದ್ದೆ ಸರಿಯಾಗಿ ಕಿತ್ಕೊಂಡು ತಿನ್ರಿ, ಕೋಳಿ ಕಿತ್ಕೊಂಡು ತಿಂದಂಗೆ.
ನಮ್ಮ ಸ್ಟೈಲ್ ನಮ್ಮದು, ನಿಮ್ಮ ಸ್ಟೈಲ್ ನಿಮ್ಮದು. ಬನ್ನಿ, ನಿಮ್ಮದು ಒಂದು ವಿಡಿಯೋ ಮಾಡೋಣ.
ನನಗಿನ್ನೂ
ನೀವೆಷ್ಟು ಫಾಸ್ಟಾಗಿ ಮುದ್ದೆ ಗುಳುಮ್ ಮಾಡ್ಬಿಡ್ತೀರ ಅಂತ.
ನನಗಿನ್ನೂ ತೊರೆಯಕ್ಕೆ ಇನ್ನೂ ಟೈಮ್ ಐತೆ.
ಇನ್ನು ಮುಂದೆ ಬರಲಿ, ಇನ್ನು ಮುಂದೆ ಬರೋ. ಹಾಂ, ಇದು ಲೆಗ್ ಪೀಸ್ ಇಟ್ಕೊಂಡು ತಿಂತಾ ಇರೋ.
ಆರೈತೆ.
ಆ್ಯಕ್ಚುಲಿ ಲೆಗ್ ಪೀಸ್ನ ಬಾರ್ಬಿಕ್ಯೂ ಮಾಡೋಣ ಅಂದ್ಕೊಂಡಿದ್ದೆ ಕಣೆ, ಬಟ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅದರೊಳಕ್ಕೆ ಹಾಕಿಸ್ಬಿಟ್ಟೆ. ನೆಕ್ಸ್ಟು ಅಪ್ಪು, ನೆಕ್ಸ್ಟು ಬಾರ್ಬಿಕ್ಯೂ ಮಾಡೋಣ.
ಬಾಬಕು ಬೇಡ.
ಬೇಡವಾ? ಆಯಿತು.
ಇದು ಇನ್ನೊಂದು ದಿವಸ ಮಾಡೋಣ.
ಹ್ಞೂ ಹ್ಞೂ
ಚೆನ್ನಾಗೈತೇನೋ
ಇನ್ನೊಂದು ದಿವಸ ಇದು ಮಾಡೋಣ,
ಯಾವುದು? ಬೇಗ ಬೇಗ ತಿನ್ನೋ, ಮುದ್ದೆ ತಿನ್ನಿಸ್ತೀನಿ.
Lollipop chicken, lollipop leg piece.
ಹ್ಞೂ ಹ್ಞೂ
ಸಾಂಬಾರು ಅಲ್ಟಿಮೇಟ್.
ಜೋರಾಗಿ ಹೇಳು. ಅಲ್ಟಿಮೇಟ್ ಅಲ್ಟಿಮೇಟ್.
ಸ್ವಲ್ಪ ಇದನ್ನೇ ಒಲೆಯಲ್ಲಿ ಮಾಡಿರೋ ಟೇಸ್ಟ್ ಇರೋದು ಇನ್ನೂ ಟೇಸ್ಟ್.
ಹ್ಞೂ ಒಲೆ ಮೇಲೆ ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ, ಇದು ಇದರಲ್ಲಿ ಮಾಡಿದ್ರೆ ಇದ್ರ ಟೇಸ್ಟೇ ಬೇರೆ. ಇದು ಒರಿಜಿನಲ್ ಟೇಸ್ಟ್ ಬರುತ್ತೆ. ಅದಕ್ಕೆ ಒಲೆಗೆ ಹಾಕ್ತಾರಲ್ಲ ಕಟ್ಟಿಗೆ, ಅದ್ರ ಮೇಲೆ ಡಿಪೆಂಡ್. ಜೋಳದ್ದು ದಿಂಡು ನೀನು ತಿನ್ನು ತಿನ್ನು.
ತಿನ್ನೋಡು, ಟೇಸ್ಟ್ ಹಂಗೈತೆ ಇದ್ರದ್ದು ನೋಡು.
ಹ್ಞೂ ಚೆನ್ನಾಗಿ ಕೊಟ್ಟಿದ್ದು ಎಮ್ಮಿ.
ಎಲ್ಲ ತಿಂದಾಕ್ಬಿಟ್ಟೆ.
ಮುದ್ದೆನ ಹಿಂಗೆ ಮುರ್ಕೊ, ಹಿಂಗೆ ಹಿಂಗೆ. ಆ ಥರ ಮಧ್ಯ ಮಧ್ಯೆ ಮೇಲೆ ಮುರ್ಕೋಬೇಕು.
ಚೆಲ್ಬೇಡ, ಮುಂದೆ ನೋಡ್ಕೊಂತೀನಿ.
ನಾಟಿ ಈರುಳ್ಳಿ
ಹ್ಞೂ ಆಯ್ತು.
ಮಸಾಲೆನೂ ನಾಟಿ ಈರುಳ್ಳಿ, ಮಸಾಲೆನೂ ನಾಟಿ ಈರುಳ್ಳಿ,
ಹ್ಞೂ ಸ್ನೇಹಿತರೆ, ಇನ್ನೊಂದೇನು ಗೊತ್ತಾ,
ರುಬ್ಬೋಕು ನಾಟಿ ಈರುಳ್ಳಿ.
ನಾಟಿ ಈರುಳ್ಳಿ ಅಂತ ಸಿಗುತ್ತೆ.
ಸಣ್ಣಕ್ಕಿರುತ್ತೆ ನೋಡಿ. ಈ ವಿಡಿಯೋ ಎಂಡಿಂಗಲ್ಲೇ ತೋರಿಸ್ತೀನಿ. ನಮ್ಮ ಮನೇಲಿ ಒಂದಷ್ಟಿದೆ, ನಮ್ಮ ಅತ್ತೆಯವರು, ಅತ್ತೆ ಮನೆಯವರು ಕೊಟ್ಟಿದ್ದು. ಅವ್ರು ಬೆಳೆದಿರೋದಲ್ವ ನೀವೇ?
ಬೆಳೆದಿದ್ದು ಇನ್ನೇನು ಖಾಲಿ ಆಯಿತು.
ಅವರೇ ಬೆಳೆದಿರೋದು. ಸೊ ನಿಮ್ಗೆ ಸ್ವಲ್ಪ ಜಾಗ ಇತ್ತು ಅಂದರೆ, ಖಾಲಿ ಸೈಟ್ ಇತ್ತು ಅಂದರೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಅದು ಹೆಂಗೆ ಹಾಕೊಳ್ಳೋದು ಅಂತ ಹೇಳು ಅವ್ರಿಗೆ.
ತೋರಿಸ್ತೀನಿ. ಅವ್ವ ಊರಿಗೆ ಹೋದಾಗ ಅವ್ರದ್ದು ಅದೊಂದು ವೀಡಿಯೋ ಮಾಡೋಣ, ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀವಿ. ಬಟ್ ನಾನ್ ವೆಜ್ಗಳಿಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುವಂಥದ್ದು ನಾಟಿ ಈರುಳ್ಳಿ. ನಾಟಿ ಈರುಳ್ಳಿ ಟ್ರೈ ಮಾಡಿ, ಅದು ಹಾಕ್ಬಿಟ್ಟು ಚಿಕನ್ ಮಟನ್ ಮಾಡಿ.
ಆಮೇಲೆ ನಾಟಿ ಸೊಪ್ಪುಗಳು ಅದನ್ನು ತುಂಬ
ನಾಟಿ
ನಾ
ಟೇಸ್ಟು.
ಕೊತ್ತಂಬರಿ ಸೊಪ್ಪು,
ಸೋಪ್ಗಳಿಗೆಲ್ಲ
ಪುದೀನ.
ನಾಟಿ ಕೊತ್ತಂಬರಿ ಸೊಪ್ಪು, ಪುದೀನ. ಪುದೀನದಲ್ಲಿ ನಾಟಿ ಫಾರಮ್ ಆಯ್ತಾ? ಹೌದಾ?
ನೀನು ತಂದಿರೋದು ನಾಟಿದು.
ನಾನು ಪುದೀನ ಪರವಾಗಿಲ್ವೇ? ಆ್ಯಕ್ಚುಲಿ ಅವಕ್ಕ 30 ರೂಪಾಯಿ ತೊಗೋಬೇಕಾಯಿತು, 10 ರೂಪಾಯಿ ತೊಗೊಂಡ್ರು.
ಇದರಲ್ಲಿ ರೆಡ್ ಒಂದು ಸ್ವಲ್ಪ ಇದು ಏನು ಒಂಥರ ಕುಂಕುಮ ಕಲರ್ ಬರ್ತದೆ ಅದು, ಇದು ಕಾಂಡ.
ಹಾಂ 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 ಬೇರು ಬೇರೆ ಥರ ಕಾಂಡ ಕಾಂಡ.
ಅದು ಪ್ಯೂರ್ ನಾಟಿ. ಬೇರೆ ಕಾಂಡ ಮಾಮೂಲಿ ಸ್ವಲ್ಪ ವೈಟ್ ವೈಟ್ ಥರ ಇರುತ್ತಲ್ಲ ಅದು
ಫಾರಮ್ಮು.
ಫಾರಮ್ಮು. ಮತ್ತು ಎಲೆ ಎಲ್ಲ ಅಗಲ ಇರುತ್ತೆ ಅದು.
ಇದು ಚಿಕ್ಕ ಚಿಕ್ಕದಾಗಿರುತ್ತೆ.
ಗಮ್ಗೆ.
ನಿಮ್ಮ ಮನೆ ಮುಂದೆ ಹಾಕಿದ್ರಲ್ಲ ನನ್ನ ಹತ್ರ ಒಂದ್ಸಲ ನಾಟಿದ್ದು.
ಅದು ನಾಟಿದದು. ಎಲೆ ಎಲ್ಲ ಚಿಕ್ಕ ಚಿಕ್ಕದೇ ಇರುತ್ತೆ, ಒಂಥರ ನಿರೂಪ ತುಂಬ ಚೆನ್ನಾಗಿರ್ತದೆ ಅದು. ಗಮ್ ಸ್ಮೆಲ್ ತುಂಬ ಇರುತ್ತೆ. ಇದರಲ್ಲಿ ಫಾರಮಲ್ಲಿ ಸ್ಮೆಲ್ ಇರಲ್ಲ ಜಾಸ್ತಿ.
ಆಮೇಲೆ ಸ್ನೇಹಿತರೆ, ನಿಮಗೆ ಭಾನುವಾರ ಟೈಮ್ ಇದ್ದರೆ ಮಾರ್ಕೆಟ್ಗೆ ಹೋಗಿ, ಮಾರ್ಕೆಟಲ್ಲಿ ಒಳ್ಳೆ ಸೌತೆಕಾಯಿ ಎಳೆದು ಕಡಿಮೆ ರೇಟಿಗೆ ಸಿಗುತ್ತೆ.
ಆಮೇಲೆ ಕರಿಮೀನು.
ಕರಿಮೀನು ಕೊರ್ಮೀನು ಎಲ್ಲ ಸಿಗುತ್ತೆ. ನಾಟಿ ಐಟಮ್ಗಳು ತುಂಬ ಸಿಗುತ್ತೆ. ಆಮೇಲೆ ಖಾರದ ಮೆಣಸಿನ್ಕಾಯಿಗಳು
ಬೆಳಗ್ಗೆನೇ ಹೋಗಬೇಕು.
ಬೆಳಗ್ಗೆನೇ ಹೋಗ್ಬೇಕು. ಆದಷ್ಟು ಬೇಗ 10 ಗಂಟೆ ಒಳಗಡೆ ಹೋದರೆ, ಒಂದು 7 ಗಂಟೆಗೆ ಹೋದರೆ ಒಳ್ಳೆ ಟೈಮಿಂಗ್. ಏನು
8 ಗಂಟೆ ಅಥವಾ 8:30 ಒಳಗಡೆ ಹೋದರೆ.
ಅದೇ 7 ಗಂಟೆ ಅಂದರೆ 10 ಗಂಟೆ ಒಳಗಡೆ ಮಿನಿಮಮ್ ಎಲ್ಲ ಖಾಲಿ ಆಗೋದು.
10 ಗಂಟೆ ಅಂದರೆ ಸ್ವಲ್ಪ ಎಲ್ಲ ಖಾಲಿ ಆಗ್ಬಿಡ್ತದೆ. ಸ್ವಲ್ಪ ಇದು ಗುಡ್ಡೆ ಇರ್ತದಲ್ಲ, 8 ಗಂಟೆ 8 ಗಂಟೆ ಒಳಗಡೆ
ಹೌದು, ಮಿನಿಮಮ್ ಒಂದು 8 ಗಂಟೆ ಒಳಗಡೆ ಹೋಗಿ, ಒಂದು 7, 6:30, 7 ಗಂಟೆಯಲ್ಲಿ ಹೋದರೆ ನಿಮಗೆ ಒಳ್ಳೆ ಸಖತ್ತಾಗಿರುತ್ತೆ, ಕಡಿಮೆಗೆ ಸಿಗುತ್ತೆ.
ಎಲ್ಲ ಥರದ್ದು ಇರುತ್ತೆ. ಗುಡ್ಡೆ ಫ್ರೆಶ್ ಆಗಿರುತ್ತೆ.
ಲೇಟ್ ಆದಷ್ಟು ತೊಗೊಂಬಿಡ್ತಾರೆ.
10 ರೂಪಾಯಿಗೆ ಅರ್ಧ ಕೆಜಿ ಇರ್ತದಲ್ಲ ತರಕಾರಿಗಳು.
ಹೋಟೆಲವ್ರು ಇರ್ತಾರಲ್ಲ, ಅಯ್ಯೋ ನಾನು ಒಂದು ಸಲ ನಾಟಿದೆ ತೊಗೊಂಬರೋಣ ಅಂತ ಹೋಗಿದ್ದೆ, ಕೊತ್ತಂಬರಿ ಸೊಪ್ಪು. ಏನು 2 ಮೂಟೆ ತುಂಬ್ಕೊಂಡು ಹೊಂಟೋದ ಒಬ್ಬ ಹೋಟ್ಲವನು, ನಮ್ಮ ಹೋಟ್ಲಿಗೆ ಬೇಕು ಅಂತ.
ಹ್ಞೂ.
ಸೇಲೆ ಆಗೋಗಿತ್ತು. ಹಂಗೆ ಹೋಟ್ಲವರು ತೊಗೊಂಬಿಡ್ತಾರೆ. ನೀವು ಆದಷ್ಟು ಬೇಗ ಹೋಗ್ಬೇಕು.
ಅರ್ಧ ಕೆಜಿ ಅಷ್ಟು ಇರುತ್ತೆ ಗುಡ್ಡೆ 10 ರೂಪಾಯಿಗೆ. ಎಷ್ಟು ತರಕಾರಿಗಳು ಎಲ್ಲ ಥರದ್ದು.
ಆಮೇಲೆ ತರಕಾರಿಗಳು ತೂಕಕ್ಕೂ ಸಿಗ್ತವೆ. ನಿಮಗೆ ತೂಕಕ್ಕೆ ಬೇಡ, ಸ್ವಲ್ಪ ಸ್ವಲ್ಪನೇ ಬೇಕು ಅಂದರೆ ಒಂದು ಗುಡ್ಡೆ 10 ರೂಪಾಯಿಗೆ ಮಾರ್ತಾರೆ. ಅದರಲ್ಲೇ ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಬರುತ್ತೆ ಒಂದು ಗುಡ್ಡೆಯಲ್ಲಿ 10 ರೂಪಾಯಿಗೆ.
ಅರ್ಧ ಕೆ ಜಿ ಅಷ್ಟು. ಹೌದು, ಅರ್ಧ ಕೆ ಜಿ ಅಷ್ಟು.
ತುಂಬ ಚೆನ್ನಾಗಿರುತ್ತೆ ಎಲ್ಲ ತರಕಾರಿಗಳು. ನಾನು ಒಂದು ಅಜ್ಜಿ ಹತ್ರ ತೊಗೊಂಬರ್ತೀನಿ, ಒಂದು ಸಲ ತೋರಿಸ್ತೀನಿ ರೀ ನಿಮಗೆ. ತುಂಬ ಚೆನ್ನಾಗಿ ಕೊಡ್ತಾರೆ ಅವರು. ಊಟ ಇದನ್ನು ಹೇಳ್ಕೊಳ್ಳೋ, ಕಚ್ಕೊಳ್ಳೋ, ತುದಿಲಿ ಕಚ್ಕೊಳ್ಳೋ, ಚೆನ್ನಾಗಿರ್ತದೆ. ಈ ತುದಿ ಆ ತುದಿ ಎಲ್ಲ ಕಚ್ಕೊಳ್ಳೋ.
ನೋಡಿ ಗೈಸ್, ಇವತ್ತೇ ನನಗೆ ಕಾಣಿಸಿರೋದು.
ಇದೇನೇ ಫಸ್ಟು ತಿಂದಿರೋದು ಕಂಪ್ಲೀಟಾಗಿ ಅವನು. ಇಷ್ಟು ವರ್ಷದಲ್ಲಿ ಕಂಪ್ಲೀಟಾಗಿ ತಿಂದಿರೋದು ಇದೇನೇ.
ಚೆಲ್ಕೋತಾ ಇದೆಯಾ?
ನೋಡಿ ಗೈಸ್, ಬಾ ನೋಡಿ ಗೈಸ್, ಇದೆ ನಾಟಿ ಈರುಳ್ಳಿ.
ಇನ್ನೂ 3 ವರ್ಷ 4 ವರ್ಷ. ಹಾಂ, ಅರಿ ಈರುಳ್ಳಿ ಹೇಳ್ಕೊ. ನಾಟಿ ಈರುಳ್ಳಿ ಎಲ್ಲ ಇದಾಗ್ಬಿಟ್ಟದೆ. ಆಮೇಲೆ ನಾಟಿ ಕೋಳಿನೂ ತಿನ್ನಿ, ನಾಟಿ ಕೋಳಿ.
ನಾಟಿ ಕೋಳಿ, ನಾಟಿ ಮೊಟ್ಟೆ.
ನಾಟಿ ಕೋಳಿ ಮಾಡ್ಕೊಳ್ಳಿ.
ಕೋಳಿ ಇಲ್ಲ ಅಂದ್ರೂ ಮೊಟ್ಟೆ ತುಂಬ
ಸ್ಟ್ರಾಂಗ್.
ಸ್ಟ್ರಾಂಗಲ್ಲ ಕಣ, ಅಷ್ಟೇ ಇದು ಬರುತ್ತೆ.
ನಿಮಗೆ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಅದಕ್ಕೆ ಹುಚ್ಚೆಳ್ಳು ಹಾಕ್ಬೇಕಲ್ವ, ಹುಚ್ಚೆಳ್ಳು ಹಾಕ್ಬೇಕು.
ಹುಚ್ಚೆಳ್ಳು ಹುಚ್ಚೆಳ್ಳು ಮತ್ತು ಮೆಣಸಿನ್ಕಾಯಿ ಎರಡು ಪುಡಿ ಮಾಡಬೇಕು. ಅದು ಒರಳಲ್ಲಿ ಪುಡಿ ಮಾಡೋದಂತೂ ಇನ್ನೂ ಟೇಸ್ಟ್ ಇರುತ್ತೆ ಮಿಕ್ಸಿಗಿಂತ.
ನಿಮಗೆ ಒಂದು ವೇಳೆ ನಾಟಿ ಕೋಳಿ ಮಾಡ್ಕೊಳ್ಳೋಕೆ ಬರಲಿಲ್ಲ ಅಂದರೆ ಸಾಂಬಾರು, ರಾಮನಗರದಲ್ಲಿ ಒಂದು ಹೋಟ್ಲಿದೆ. ನಾನೇನು ಪ್ರಮೋಷ್ನಲ್ ವೀಡಿಯೋ ಅಲ್ಲ ಇದು, ಅವರೇನು ದುಡ್ಡು ಕೊಟ್ಟಿಲ್ಲ ನನಗೆ. ಬಟ್ ಸುಮಾರು ಸಲ ನಾನು ಮನೆಗೆ ತೊಗೊಂಬಂದು ತಿಂದಿದ್ದೀನಿ. ಶಂಕರ್ ನಾಟಿ ಕೋಳಿ ಡಾಬಾ ಅಂತ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇದೆ.
ಒಂದು 300 ತೊಗೊಂಡ್ರು ಒಂದು ಮೂರು ಜನ ತಿನ್ಬೋದು.
ಒಂದು 450 ರೂಪಾಯಿ, 24 ಪೀಸ್ ಏನೋ ಬರುತ್ತೆ, 24 ಪೀಸ್ ಬರುತ್ತೆ.
ಒಂದು
ಸಾಂಬಾರು ನೀವು 2 ದಿನ ತಿನ್ಕೋಬೋದು, ಅಷ್ಟು ಕೊಡ್ತಾರೆ ಸಾಂಬಾರು. ಪಾರ್ಸಲ್ ತೊಗೊಂಬಂದು, ಇಲ್ಲ ಪಾರ್ಸಲ್ ಬೇಡ, ನಾವು ಅಲ್ಲೇ ಫ್ಯಾಮ್ಲಿ ಹೋಗಿ ಕೂತ್ಕೊಂಡು ತಿಂತೀವಿ ಅಂದರೆ ಸಿಟ್ಟಿಂಗ್ ಎಲ್ಲ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಸಿಂಪಲಾಗಿದೆ, ಒಳ್ಳೆ ಟೇಸ್ಟು. ಪಕ್ಕಾ ನಾಟಿ ಕೋಳಿ, 100% ಪಕ್ಕಾ ನಾಟಿ ಕೋಳಿ ಹಾಕಿ ಮಾಡ್ತಾರೆ. ನಾವು ಹುಡ್ಕೋದು ಕಷ್ಟ. ಕೆಲವು ನಾನೇ ಒಂದ್ಸಲ ಬಕ್ರ ಆಗಿದ್ದೆ ಅಲ್ವೇನೆ, ನಾಟಿ ಕೋಳಿ ಅಂದ್ಬಿಟ್ಟು ನಾಟಿ ಕೋಳಿ ಥರ ಇತ್ತು. ಬಟ್ ಅವನು ಹೇಳಿದ್ದ ಹಾಂ, ಕಾಸು ಕೋಳಿ ಅಣ್ಣ, ಇದು ಪಕ್ಕಾ ನಾಟಿ ಕೋಳಿ ಅಲ್ಲ ಅಂತ ಹೇಳಿದ್ದ.
ಕೋಳಿ ಅದು ಕಾಸು ಬಿಲ್ಡಿಂಗ್.
ಬಟ್ ನಾನು ನಾಟಿ ಕೋಳಿನೇ ಸಿಕ್ಬಿಡ್ತು ಅಂತ ತೊಗೊಂಬಂದು ಮಾಡಿದ್ದೆ. ಸೊ ಅದು ಬಾಯ್ಲರ್ ಕೋಳಿ ಥರನೇ ಆಗೋಗಿತ್ತು. ಅವನು ಹೇಳಿದ, ನಾನೇನು ಬಕ್ರಾಗಿರಲಿಲ್ಲ
ನಾನು ಅಲ್ಲಿ ತೋರ್ಸಲ್ಲ ಯಾರಿಗೂ.
ಅವಾಗಿಂದ ತೋರಿಸ್ಬಿಟ್ಟಲ್ಲ. ತಿನ್ನು ತಿನ್ನು ಬಾಯ್ ಮುದ್ದೆ ತಿನ್ನು, ಮುದ್ದೆ ಐತೆ ಅಮ್ಮ.
ಪರವಾಗಿಲ್ಲ ಬಿಡು, ಎಲ್ರಿಗೂ ಹಲ್ಲು ಬಿದ್ದೇನೆ ಹುಟ್ಟಿರೋದು ಕಣ. ಚಿಕ್ಕ ಮಕ್ಳಿದ್ದಾಗ ಎಲ್ರಿಗೂ ಹಲ್ಲು ಬಿದ್ದೇನೆ ಹುಟ್ಟಿರೋದು.
ಇದೊಂದು ಎರಡನೇ ಹಲ್ಲು ಉದುರೋಯ್ತು ಮೊನ್ನೆ, ಅಲ್ಲಾಡ್ತಾ ಇತ್ತು, ನಾನೇ ಕಿತ್ತಾಕ್ದೆ.
ಇವಾಗ ಮೂರನೇ ಅಲ್ಲಿ ಬಿದ್ದೈತೆ.
ಅಮ್ಮ
ಮೂರನೇ ಅಲ್ಲಿದು.
ಹ್ಞೂ, ಮುದ್ದೆ ಸರಿಯಾಗಿ ಕುತ್ಕೊಂತೀನಿ. ಮುದ್ದೆ ಸರಿಯಾಗಿ.
ಓ
ಸಾಕಪ್ಪ.
ನುಂಗ್ಬೇಕು, ಅದೇನು ಆಗಿದೆಯಲ್ಲ ವೀಕ್ಷಕರು, ಏನು ಮಂಜಣ್ಣನ ಮಗನಿಗೆ ಮುದ್ದೆ ತಿನ್ನಕ್ಕೆ ಬರಲ್ಲ ಅಂತಾರ ಅಷ್ಟೆ. ಅಯ್ಯ, ಇದನ್ನು ಸ್ವಲ್ಪ ಇನ್ನೂ ಕಡ್ಕೊಳ್ಳೋ, ಚೆನ್ನಾಗದೆ ಗ್ಲಾಸಲ್ಲಿ ಕಡ್ಕೊಳ್ಳೋ ತುದಿಲಿ
ಅಪ್ಪ ನೋಡಪ್ಪ,
ತಿನ್ನು.
ಮುತ್ತಲ್ಲ.
ಎಷ್ಟು ವರ್ಷದ ಲೆಗ್ ಪೀಸು?
ಎರಡು ಇನ್ನೊಂದೈತೆ, ನಾ ರಾತ್ರಿ ತಿನ್ನು. ಒಂದು ಕೋಳಿಗೆ ಎಷ್ಟಿರುತ್ತೆ ಕಾಲು?
ಅದಕ್ಕೆ ಅದಕ್ಕೆ ಎಲ್ಲ ಮಾಡ್ತದ. ಹಾ, ಅವಕ್ಕೆ ನಾಲ್ಕು ಕಾಲು ಎತ್ತಕ್ಕಿಲ್ಲ, ನಾಲ್ಕು.
ನೋಡಿ ಸ್ನೇಹಿತರೆ, ನಾಟಿ ಈರುಳ್ಳಿ ಅಂತಂದ್ನಲ್ಲ, ಇದು ಸ್ವಲ್ಪ ಹಳೆಯದಾಗೋಗಿದೆ. ಎಷ್ಟು ತಿಂಗಳೈತೆ? 2-3 ತಿಂಗಳಾಯ್ತಾ? 2-3 ತಿಂಗಳಾಯಿತು ನೋಡಿ, ಇನ್ನೂ ಏನು ಚೆನ್ನಾಗಿದ್ದಾವೆ ನೋಡಿ. ಅದು ನಾಟಿ ಈರುಳ್ಳಿ, ಅದು ಇದು ಮಾಮೂಲಿ ನಾವು ಬಳಸುವಂಥ ಈರುಳ್ಳಿ. ಇವನ್ನ ಬಿರಿಯಾನಿ ಗಿರಿಯಾನಿಗೆ ಹಾಕ್ಕೋಬೋದು ನೀವು, ಏನಾಗಲ್ಲ. ಬಟ್ ನಾಟಿ ಈರುಳ್ಳಿ ನೀವು ನಾನ್ ವೆಜ್ ಯೂಸ್ ಮಾಡಿದ್ರಿ ಅಂದರೆ ಚಿಕನ್ ಇರಲಿ ಮಟನ್ ಇರಲಿ, ಏನು ಸಖತ್ತು ಫ್ಲೇವರು, ಟೇಸ್ಟು, ಗ್ರೇವಿಗೆ ಅಂತೂ ಸೂಪರಾಗಿರುತ್ತೆ.
ಗ್ರೇವಿ ಗ್ರೇವಿ.
ಒಗ್ಗರಣೆ ಹಾಕೋತಿರಲ್ಲ, ಆವಾಗ ಸಖತ್ತಾಗಿರುತ್ತೆ.
ಮಾರ್ಕೆಟಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ ಬೇಕಾದ್ರೆ ಹೋಗಿ.
ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ.
ಅದೇ ಹೇಳಿದ್ರು, ಸಿಗುತ್ತೆ ಅಲ್ಲಿ ಹೋಗಿ. ಅಂದರೆ ರೇಟ್ ಜಾಸ್ತಿ ಇರುತ್ತೆ.
ಬೇರೆ ಯಾವ ಮಾರ್ಕೆಟಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಬಟ್ ನಮ್ಮ ರಾಮನಗರ ತರಕಾರಿ ಮಂಡಿ, ತರಕಾರಿ ಮಾರ್ಕೆಟಲ್ಲಿ ಸಿಗುತ್ತೆ.
ಸಿಗುತ್ತೆ, ಬಟ್ ರೇಟ್ ಜಾಸ್ತಿ.
ಕೇಳಬೇಕು ನೀವು, ರೇಟ್ ಜಾಸ್ತಿ ಇರುತ್ತೆ. ಇದು ಇದ್ರ ಥರ ಅಲ್ಲ, ಇದ್ರ ಥರ ಅಲ್ಲ, ಇದು ತುಂಬ ರೇಟು. ಇದು ರೇಟ್ ಗೊತ್ತಿಲ್ಲ, ನಾವು ತೊಗೊಂಬಂದಿಲ್ಲ. ನಮ್ಮ ಅತ್ತೆ ಮನೆಯವರು ನಮಗೆ ಕೊಟ್ಟಿರೋದು ಒಂದಷ್ಟು, 1-2 kg ಅಷ್ಟು ಕೊಟ್ಟಿದ್ರಲ್ಲ, ಎರಡೇನು 3 kg ಅಷ್ಟಿತ್ತು, ನಾನೇ ನೋಡಿದ್ದೆ.
ಖಾಲಿ ಆಯ್ತು ರೀ, ಇನ್ನೇನು ಕೊನೆ ಆಯ್ತಂತೆ.
ಈಗ ಈ ಒಂದೆರಡು ಹಿಡಿ ಆಗುವಷ್ಟು ಇದೆ, ಇಷ್ಟೇ ಇರೋದು. ಓಕೆ.